ಹಾಯ್ ಆಲ್, ನಮಸ್ಕಾರ ಎಲ್ಲರಿಗೂ and welcome back to Shivamata all in one YouTube channel. ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಒಂದ್ಸಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡ್ಕೊಳ್ಳಿ. ಹಾಗೆ ವೀಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನು ಒಂದ್ಸಲ ಪ್ರೆಸ್ ಮಾಡಿ, because ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಪ್ರತಿ ಸ್ಯಾಟರ್ಡೆ ನನ್ನ ಮಗನಿಗೆ ರಜೆ ಇರ್ತಾಯಿತ್ತು, ಆದರೆ ಈ ಸ್ಯಾಟರ್ಡೆ ಯೆಲ್ಲೋ ಡೇ ಅಂತ ಸ್ಕೂಲ್ ಇಟ್ಟಿದ್ದರು. ಸೊ ನನ್ನ ಹಸ್ಬೆಂಡ್ಗೆ ರಜೆ ಇತ್ತು ಅಂತ ನನ್ನ ಮಗನಿಗೆ ಸ್ಕೂಲ್ ಬಿಡೋಕ್ಕೆ ಹೋಗಿದ್ವಿ. ನನ್ನ ಮಗನಿಗೆ ಸ್ಕೂಲಲ್ಲಿ ಬಿಟ್ಟು ಇನ್ನು ನಿಯರ್ ಬೈ ಪ್ಲೇಸಸ್ಸು ಸರ್ಚ್ ಮಾಡುವಾಗ ನನ್ನ ಮಗನ ಸ್ಕೂಲಿಂದ ಬರೀ 2.5 ಕಿಲೋಮೀಟರ್ ಅಲ್ಲಿರೋ ಆಗ್ರಾದ ಜಗನ್ನಾಥ ದೇವಸ್ಥಾನ ಕಾಣಿಸ್ಕೊಂತು ನಮಗೆ. ನಾವು ಅಂದ್ಕೊಂಡಿದ್ವಿ ಇಷ್ಟು ಹತ್ತಿರ ಇದೆ, ಆದ್ರೂ ಒಂದು ಸಲನೂ ಹೋಗೇ ಇಲ್ಲ, ಹೇಗೂ ಇವತ್ತು ಇಲ್ಲಿವರೆಗೂ ಬಂದಿದ್ದೀವಿ, ಇನ್ನು ಟೆಂಪಲ್ಗೆ ಹೋಗಿ ಬರೋವಾಗ ಮಗನ ಪಿಕ್ ಮಾಡ್ಕೊಂಡು ಹೋದರೆ ಆಯಿತು ಅಂತ ಅಂದ್ಕೊಂಡ್ವಿ. ಯಾಕಂದರೆ ನನ್ನ ಮಗನ ಸ್ಕೂಲ್ ಇವತ್ತು ಬರೀ 2 ಅವರ್ ಮಾತ್ರ ಇತ್ತು. ಸೊ ಅಲ್ಲಿವರೆಗೂ ಹೋಗಿ ಬಂದರೆ ಆಯಿತು ಅಂತ ನಾವಿವತ್ತು ಆಗ್ರಾದ ಜಗನ್ನಾಥ ಟೆಂಪಲ್ ಹೋಗ್ತಾ ಇದ್ದೀವಿ. ಇದು ಟೈಮಿಂಗ್ ಬಂದುಬಿಟ್ಟು ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೂ, ಹಾಗೆ ಈವ್ನಿಂಗ್ 4 ಗಂಟೆಯಿಂದ ನೈಟ್ 8:30ವರೆಗೂ ಓಪನ್ ಇರುತ್ತೆ. ಎಂಟ್ರಿ ಫೀಸು ಏನೂ ಇಲ್ಲ. ಇದು ಇರೋದು ಆಗ್ರಾದಲ್ಲಿ, ಅಂದರೆ ಆಗ್ರಾ ಏರಿಯಾದಲ್ಲಿ, ಬೆಂಗಳೂರಲ್ಲಿ. ಆ ಏರಿಯಾ ಯಾವ ಥರ ಅಂತಂದರೆ, ನಾನು ಒಂದೇ ಜಾಗದಲ್ಲಿ ನಿಂತ್ಕೊಂಡಿದ್ದೆ, ನಂಗೆ ಸುತ್ತಮುತ್ತಲು ಒಂದು 6ರಿಂದ 7 ಟೆಂಪಲ್ಗಳು ಕಾಣಿಸಿದ್ವು. ನಾನು ಅನ್ಕೋತಾ ಇದ್ದೆ ಒಂದೇ ಕಡೆ ಎಲ್ಲ ದೇವರುಗಳಿದ್ದಾರಲ್ಲ ಅಂತ. ಹೇಗೂ ಇವತ್ತು ಸ್ಯಾಟರ್ಡೆ, ಅಲ್ಲಿ ಆಂಜನೇಯನ ಟೆಂಪಲ್ಲು ಕಾಣಿಸ್ತು ನಮಗೆ. ನೋಡ್ಬೋದು ಎಷ್ಟು ದೊಡ್ಡದಾಗಿರೋ ಸ್ಟ್ಯಾಚು ಇದೆ ಅಂತ. ಆಂಜನೇಯ ಸ್ವಾಮಿಗೆ ಒಂದು ನಮಸ್ಕಾರ ಹಾಕ್ಕೊಂಡು ಅಲ್ಲಿ ಪ್ರಸಾದ ಕೊಡ್ತಾಯಿದ್ರು, ಪ್ರಸಾದನ ತಿನ್ಕೊಂಡ್ವಿ ಫಸ್ಟು. ದೇವ್ರ ದರ್ಶನ ಎಲ್ಲ ಮುಗಿದಾದ್ಮೇಲೆ ಅಲ್ಲಿ ಸೀತಾರಾಮನ್ ಟೆಂಪಲು ಕೂಡ ಇತ್ತು, ಸೀತಾರಾಮನ್ ಟೆಂಪಲ್ಲು ಕೂಡ ಹೋದ್ವಿ. ಅಲ್ಲಿಂದ ನೆಕ್ಸ್ಟ್ ನಾವು ಜಗನ್ನಾಥ ದೇವಸ್ಥಾನಕ್ಕೆ ಹೋದ್ವಿ. ಹಾಗೆ ಅಕ್ಕಪಕ್ಕ ತುಂಬಾ ದೇವಸ್ಥಾನಗಳಿದ್ವು, ಅದರಲ್ಲೆಲ್ಲ ಹೋದರೆ ಟೈಮ್ ಆಗುತ್ತೆ, ನಮ್ಮ ಮಗನ ಸ್ಕೂಲ್ ಬಿಟ್ಬಿಡುತ್ತೆ ಅಂತ ಅಲ್ಲಿಗೆಲ್ಲ ನಾವು ಹೋಗಲಿಲ್ಲ. ಒಂಥರ ದೇವಸ್ಥಾನಗಳ ಏರಿಯಾ ಅಂತಲೇ ಹೇಳ್ಬೋದು ಇದು. ಇವಾಗ ನಾವು ಜಗನ್ನಾಥ ಸ್ವಾಮಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಜಗನ್ನಾಥ ಅಂತಂದರೆ ಶ್ರೀಕೃಷ್ಣನ ಒಂದು ರೂಪ ಅಂತಲೇ ಹೇಳ್ಬೋದು ಮತ್ತು ಪ್ರಪಂಚಾದ್ಯಂತ ಅನೇಕ ಹಿಂದೂಗಳಿಗೆ ಪರಮಾತ್ಮನು ಈ ಜಗನ್ನಾಥ. ಈ ದೇವಸ್ಥಾನದಲ್ಲಿ ಜಗನ್ನಾಥ ಮತ್ತು ಬಲಭದ್ರ ಮತ್ತು ಸಹೋದರಿ ಸುಭದ್ರೆಯ ವಿಗ್ರಹಗಳನ್ನು ನಾವಿಲ್ಲಿ ನೋಡ್ಬೋದು. ಎಂಟ್ರೆನ್ಸಲ್ಲೇ ಒಂದು ಪುಟಾಣಿ ದೇವಸ್ಥಾನ, ಅಲ್ಲಿ ಆಂಜನೇಯ ಸ್ವಾಮಿಗಳಿದ್ದರು. ಅಲ್ಲಿ ನಮಸ್ಕಾರ ಹಾಕ್ಕೊಂಡು ಒಳಗಡೆ ಹೋದ್ವಿ. ಅಲ್ಲಿ ಜಗನ್ನಾಥ ಮತ್ತು ಬಲಭದ್ರ ಮತ್ತು ಸುಭದ್ರೆಯ ವಿಗ್ರಹಗಳಿದ್ವು, ಅದನ್ನು ನಮಸ್ಕಾರ ಮಾಡ್ಕೊಂಡ್ವಿ. ಮೊನ್ನೆ ಅಷ್ಟೇ ಇಲ್ಲಿ ಜಾತ್ರೆ ನಡೀತು ನಮ್ಮ ಊರ ಕಡೆ, ಅಂದರೆ ಬೀದರಲ್ಲೂ ಸಹ ತುಂಬಾ ದೊಡ್ಡದಾಗಿ ಜಾತ್ರೆ ನಡೀತಾ ಇತ್ತು. ನಾನು ಆವಾಗಲೇ ನೋಡಿದ್ದೆ, ಅಂದರೆ ಎಲ್ಲ ಕಡೆ ಈ ಥರ ಜಾತ್ರೆ ನಡೀತಾ ಇತ್ತು ಅಂತ. ಆವಾಗಲೇ ಒಂದು ಸಲ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಆದರೆ ಚಿಕ್ಕ ಮಕ್ಕಳಿದ್ದಾರೆ, ಜಾತ್ರೆ ಅಂದರೆ ಜನ ಜಾಸ್ತಿ, ಗಲಾಟೆ ಎಲ್ಲ ಈ ಥರ ಇರುತ್ತೆ, ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹೋಗೋಣ ಅಂತ ನನ್ನ ಹಸ್ಬೆಂಡ್ ಅಂದರು. ಆದರೆ ಇದು ಇಷ್ಟು ಹತ್ರ ಅಂತ ಗೊತ್ತಿರಲಿಲ್ಲ. ಸೊ ಇವಾಗ ಟೈಮ್ ಬಂತು ಅಂತ ಬಂದ್ವಿ. ನೋಡ್ಬೋದು ನೀವು ಆಚೆಗಡೆಯಿಂದನೂ ಎಷ್ಟು ಅದ್ಭುತವಾಗಿದೆ ಅಂತ. ನಾವು ದೂರಿಂದ ನೋಡಿದಾಗ ಅಂದ್ಕೊಂಡಿದ್ವಿ ಇದು ಪೂರ್ತಿಯಾಗಿ ಕಟ್ಟಿಗೆಯಿಂದ ಮಾಡಿರೋದು ಇರಬಹುದೇನೋ ಅಂತ. ಆದರೆ ಹತ್ತಿರ ಹೋಗಿ ನೋಡಿದಾಗ ಇದು ಕಟ್ಟಿಗೆದಿರಲಿಲ್ಲ. ನನ್ನ ಹಸ್ಬೆಂಡ್ ಮುಟ್ಟಿ ಮುಟ್ಟಿ ನೋಡ್ತಾಯಿದ್ರು, ಅವಾಗ ಅರ್ಥ ಆಯಿತು ಅಲ್ಲಿ. ಹಾಗೆ ಆಚೆಗಡೆ ಎಷ್ಟು ಚೆನ್ನಾಗಿ ಕೆತ್ತನೆಗಳು ನೀವು ಇಲ್ಲಿ ನೋಡಬಹುದು. ಈ ದೇವಸ್ಥಾನವು ಒಡಿಸ್ಸಾ ರಾಜ್ಯದಲ್ಲಿರೋ ಪೂರಿ ಜಗನ್ನಾಥ ಸ್ವಾಮಿ ದೇವಸ್ಥಾನದ ಮಾದರಿಯಲ್ಲಿ ಇಲ್ಲಿ ನಿರ್ಮಾಣವಾಗಿದೆ. ದೇವಸ್ಥಾನನ ಕಂಪ್ಲೀಟಾಗಿ ನೋಡಿಕೊಂಡು ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮೆಮೊರೀಸ್ಗಂತ ಒಂದು ಸ್ವಲ್ಪ ವೀಡಿಯೋ ಫೋಟೋಸ್ಗಳನ್ನ ನಾವು ತೊಗೊಂಡ್ವಿ. ನೀವು ಮಿಸ್ ಮಾಡದೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಒಂದು ಸಲ ವಿಸಿಟ್ ಮಾಡಿ ನೋಡಿ. ಲೊಕೇಶನ್ ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಇಂಟ್ರೆಸ್ಟ್ ಇದ್ದರೆ ಒಂದು ಸಲ ಚೆಕ್ ಮಾಡಿ ನೋಡಿ. ಹಾಗೆ ಇದಕ್ಕೂ ಮುಂಚೆ ಯಾರಾದರೂ ಈ ದೇವಸ್ಥಾನಕ್ಕೆ ಹೋಗಿದ್ದರೆ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ನನಗೂ ತಿಳಿಸೋದನ್ನು ಮರಿಬೇಡಿ. ನಾವು ದೇವಸ್ಥಾನ ಕಂಪ್ಲೀಟಾಗಿ ನೋಡ್ಕೊಳ್ಳೋಷ್ಟರಲ್ಲಿ ಹಾಗೆ ನನ್ನ ಮಗನ ಸ್ಕೂಲ್ ಬಿಡೋ ಟೈಮ್ ಆಗುತ್ತೆ ಅಂತ ನಾವು ಇಲ್ಲಿಂದ ಹೊರಟ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಮುಂದೆನೂ ಸಹ ಇದೇ ಥರ ಹೊಸ ವಿಡಿಯೋಗಳೊಂದಿಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ bye, take care, thank you for watching my channel.